ಹಾಯ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತೀನಿ. ಇವತ್ತಿನ ರೀಡಿಂಗ್ ಏನಪ್ಪ ಅಂದರೆ, ನೀವು ಪ್ರೀತಿ ಮಾಡುವಂತಹ ವ್ಯಕ್ತಿಯ ಮನಸ್ಥಿತಿ ಹೇಗಿದೆ ಅಂದರೆ, ಪ್ರಸ್ತುತ ಇವಾಗ ಅವ್ರು ಏನು ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ ಅನ್ನೋದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ಮತ್ತು ಇದು ಜನರಲ್ ರೀಡಿಂಗ್ ಆಗಿರುತ್ತೆ, ಇದು ವೈಯಕ್ತಿಕ ರೀಡಿಂಗ್ ಆಗಿರುವುದಿಲ್ಲ. ಇದು ಯಾರಿಗೆಲ್ಲ ರೆಸ್ನೇಟ್ ಆಗುತ್ತೆ ಅವ್ರು ಮಾತ್ರ ತೆಗೆದುಕೊಳ್ಳಿ, ಇನ್ನು ಉಳಿದವರು ಸ್ಕಿಪ್ ಮಾಡಿ. ಮತ್ತು ನನಗೆ ಸಪೋರ್ಟ್ ಮಾಡ್ತಾ ಇರುವಂತಹ ಪ್ರತಿಯೊಬ್ಬರಿಗೂ ನನ್ನ ಅನಂತ ಅನಂತ ಕೃತಜ್ಞತೆ ತಿಳಿಸ್ತಾ ಇವತ್ತಿನ ರೀಡಿಂಗ್ನ ಮಾಡ್ತಾ ಇದ್ದೀನಿ. ಇವತ್ತೇನಪ್ಪ ಅಂದರೆ, ನೀವು ಪ್ರೀತಿ ಮಾಡುವಂತಹ ವ್ಯಕ್ತಿ ಅಂದರೆ ಹಸ್ಬೆಂಡ್ ಆಗಿರ್ಬೋದು, ಅಥವಾ ರಿಲೇಷನ್ಶಿಪ್ಪಲ್ಲಿರ್ಬೋದು, ಅಥವಾ ಹೊಸದಾಗಿ ಪ್ರೀತಿ ಮಾಡುವಂತಹ ಯುವಕರಾಗಿರ್ಬೋದು ಮತ್ತು ಯುವತಿಯರಾಗಿರ್ಬೋದು. ಇವತ್ತು ಅವರ ಮನಸ್ಸಲ್ಲಿ ನಿಮಗೆ ಅನ್ನಿಸ್ತಾ ಇರುತ್ತೆ, ನೀವು ಪ್ರೀತಿ ಮಾಡ್ತಾ ಇರ್ತೀರ, ಬಟ್ ಅವ್ರು ಏನೋ ಒಂದು ಇದರಲ್ಲಿ ಇರ್ತಾರೆ. ಆ ಕ್ಷಣದಲ್ಲಿ ನಿಮಗೆ ಒಂದು ಸ್ವಲ್ಪ ಪ್ರೀತಿ ಕಡಿಮೆ ಆಗಿರುತ್ತೆ, ಅಥವಾ ಇನ್ನೂ ಏನೋ ಒಂದು ವಿಚಾರದಲ್ಲಿ ಮನಸ್ತಾಪ ಆಗಿರುತ್ತೆ. ನೀವು ಅನ್ಕೋತೀರ ಆಗ ನನ್ನ ಅವ್ರ ಮನಸ್ಸಲ್ಲಿ ಏನಿದೆ ಅನ್ನೋದನ್ನು ತಿಳ್ಕೊಬೇಕು, ಏನು ಹೇಗೆ ಪೂರ್ತಿಯಾಗಿ ನಮಗೇನು ಗೊತ್ತಿಲ್ಲದೆ ಇದ್ದಾಗ ಏನು ನಡೀತಾ ಇದೆ ಅವ್ರ ಮನಸ್ಸಲ್ಲಿ, ಈ ರೀತಿಯಾದಂತಹ ಮನಸ್ಥಿತಿ ಇದ್ದಾಗ ಸ್ವಲ್ಪ ನಿಮಗೂ ಗೊಂದಲ ಆಗುವಂಥದ್ದು. ಈಗ ನಾನು ಅದನ್ನೇ ಇದು ಮಾಡ್ತಾ ಇರೋದು. ಇದು ಒಂದು ಅವರ ಮನಸ್ಥಿತಿ ಈ ಕ್ಷಣದಲ್ಲಿ ಈಗಿನ ಎನರ್ಜಿಯ ಪ್ರಕಾರ ಹೇಗಿದೆ ಅನ್ನೋದನ್ನು ನೋಡೋಣ. ಮತ್ತು ಇದು ಟೈಮ್ಲೆಸ್ ವಿಡಿಯೋ ಆಗಿರುತ್ತೆ. ಇದು ನೀವು ಯಾವಾಗ ನೋಡ್ತೀರಾ ಆ ಕ್ಷಣದ ಎನರ್ಜಿ ಆಗಿರುತ್ತೆ. ಇದು ನೀವು ಯಾವಾಗಾದರೂ ನೋಡ್ಬೋದು, ಇನ್ನು ಮುಂದಿನ ತಿಂಗಳು ಬಿಟ್ಟಾದರೂ ನೋಡ್ಬೋದು, ಅಥವಾ ಇನ್ನು ಹದಿನೈದು ದಿನ ಬಿಟ್ಟಾದರೂ ನೋಡಿದರು ಆ ಕ್ಷಣದಲ್ಲಿ ನೀವು ನೋಡುವಂತಹ, ಅಂದರೆ ನೀವು ಪ್ರೀತಿ ಮಾಡುವಂತಹ ವ್ಯಕ್ತಿಯ ಮನಸ್ಸಲ್ಲಿ ಯಾವ ರೀತಿಯಾದಂತಹ ಭಾವನೆಗಳಿರುತ್ತೆ ಅನ್ನೋದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ಓಕೆ, thank you. ನಿಮ್ಮ ನೀವು ಪ್ರೀತಿ ಮಾಡುವಂತಹ ವ್ಯಕ್ತಿಯ ಮನಸ್ಸಿನಲ್ಲಿ ಒಂದು ಅವರವನ್ನು ಅವರ ಹೆಸರನ್ನು ಮೂರು ಬಾರಿ ಹೇಳಿ, ಅವರನ್ನು ಅವರ ಮನಸ್ಸಲ್ಲಿ ಯಾವ ಭಾವನೆ ಇದೆ, ನನ್ನ ಬಗ್ಗೆ ಯಾವ ಥರ ಭಾವನೆ ಇದೆ ಅನ್ನೋದನ್ನು ನೀವು ಅರ್ಥ ಮಾಡ್ಕೊಳ್ಳುವಂತಹ ಕ್ಷಣ. ಈಗ ಯೂನಿವರ್ಸ್ ನಿಮಗೆ ಅದನ್ನು ಸಪೋರ್ಟ್ ಮಾಡ್ತಾ ಇದ್ದಾರೆ. ವಾವ್, ಇದು ಏನು ಹೇಳ್ತಾ ಇದ್ದಪ್ಪ ಅಂದರೆ ಕಿಂಗ್ ಆಫ್ ಸಾರ್ಟ್ಸ್, ಅಂದರೆ ಅವರು ತುಂಬಾ ನೇರವಾದಂತಹ ವ್ಯಕ್ತಿ. ನೀವು ಪ್ರೀತಿ ಮಾಡುವಂಥ ವ್ಯಕ್ತಿ ನೇರವಾದ ಮಾತುಗಳನ್ನು ಮಾತಾಡುವಂತಹ ವ್ಯಕ್ತಿ, ನೇರವಾಗಿ ಯಾವುದನ್ನು ಮುಚ್ಚು ಮರೆ ಇಲ್ಲದೆ ನಿಮ್ಮ ಹತ್ ನಿಮ್ಮ ಬಗ್ಗೆ ಮಾತಾಡ್ತಿರ್ತಾರೆ, ಅಂದರೆ ನಿಮ್ಮ ಹತ್ತಿರ ಮಾತಾಡ್ತಿರ್ತಾರೆ. ಮೊದಲನೇ ಆದ್ಯತೆ ಅವ್ರು ಏನು ಕೊಡ್ತಾರೆ, ಅವ್ರ ಕೆಲಸಗಳಿಗೆ ಕೊಡ್ತಾರೆ. ಅವರು ಒಂದು ವ್ಯಕ್ತಿತ್ವ ಹೊಂದಿರುವಂಥ, ಅಂದರೆ ನಾನು ಒಂದು ಅದ್ಭುತವಾದ ಕೆಲಸದಲ್ಲಿದ್ದೀನಿ, ನಾನು ನನ್ನದೇ ಆದಂತಹ ಗುರಿಗಳನ್ನ ಇಟ್ಕೊಂಡಿದ್ದೀನಿ, ನನ್ನದೇ ಆದಂತಹ ಗುರಿಗಳಿದ್ದಾವೆ, ಆ ಗುರಿನ ನಾನು ಅಚೀವ್ ಮಾಡಬೇಕು ಅನ್ನುವಂತಹ ಮನಸ್ಥಿತಿ ಇರುವಂತಹ ವ್ಯಕ್ತಿ. ಮತ್ತು ತುಂಬ ಸುಂದರ ತುಂಬ ಸುಂದರವಾಗಿರುವಂತಹ ವ್ಯಕ್ತಿ, ತನ್ನನ್ನು ಎಲ್ಲರೂ ಆಕರ್ಷಣೆ ಮಾಡ್ತಾರೆ ಅನ್ನುವಂತಹ ಮನಸ್ಥಿತಿ ಇರುವಂತಹ ವ್ಯಕ್ತಿ. ಅವನ ಜೀವನದಲ್ಲಿ ಒಟ್ಟು ಕೆಲಸ, ಗುರಿ ಮತ್ತು ಭವಿಷ್ಯ ಇವುಗಳೇ ಅವನಿಗೆ ಮೊದಲ ಆದ್ಯತೆಯಾಗಿರುತ್ತೆ. ಅಂದರೆ ನೀವು ಪ್ರೀತಿ ಮಾಡುವಂತಹ ವ್ಯಕ್ತಿಯ ಮನಸ್ಸು ಏನಪ್ಪ ಹೇಗಿರುತ್ತೆ ಅಂದರೆ ಕೆಲಸ, ಗುರಿ, ಭವಿಷ್ಯದ ಕಡೆ ಹೆಚ್ಚಿನ ಗಮನ ಕೊಡ್ತಾರೆ ಅವರು ಮೊದಲನೇದಾಗಿ. ಆಮೇಲೆ ನನ್ನನ್ನು ಜಾಸ್ತಿ ಎಲ್ಲರೂ ಆಕರ್ಷಣೆಯಾಗಿ ನನ್ನ ಹತ್ತ ಒಲಿಬೆವ ಅಂದರೆ ಒಲಿಬೇಕು ಅಂದರೆ ಅದಕ್ಕೇನು ಹೇಳ್ತಾರೆ, ನನ್ನನ್ನು ಆಕರ್ಷಣೆಯಾಗಿ ನೋಡಬೇಕು, ನಾನು ಒಂದು ಸುಂದರವಾಗಿ ಕಾಣಬೇಕು, ಬೇರೆಯವರಿಗೋಸ್ಕರ ನಾನು ಸುಂದರವಾಗಿದ್ದೀನಿ, ನಾನು ಸುಂದರವಾಗಿ ಕಾಣಬೇಕು, ಬೇಗ ಅಟ್ರ್ಯಾಕ್ಟ್ ಆಗಬೇಕು, ನನ್ನನ್ನು ನೋಡಿದರೆ ಅವರು ಅಟ್ರ್ಯಾಕ್ಟ್ ಆಗಬೇಕು ಅನ್ನುವಂತಹ ಮನಸ್ಥಿತಿ ಇರುವಂತಹ ವ್ಯಕ್ತಿ. ತನ್ನ ಭಾವನೆಗಳನ್ನು ತನ್ನಲ್ಲಿಯೇ ಇಟ್ಕೋತಾರೆ, ಬೇರೆಯವರಿಗೆ ಯಾರಿಗೂ ಹೇಳುವಂತಹ ವ್ಯಕ್ತಿ ವ್ಯಕ್ತಿತ್ವ ಅಲ್ಲ ಅವ್ರದ್ದು. ಅಂದರೆ ಈಗ ಏನೋ ಒಂದು ಹೇಳಬೇಕಾಗಿರುತ್ತೆ, ಬಟ್ ಅದನ್ನ ಹೇಳ್ಕೊಳ್ಳೋದಿಲ್ಲ. ಆದರೆ ಸಿಟ್ಟು ಕೋಪ ಜಾಸ್ತಿ ಇದ್ದಾಗ ಅವರಲ್ಲಿ ಏನು ಮಾತಾಡ್ತೀನಿ ಅನ್ನೋ ಇದನ್ನೇ ಇರಲ್ಲ ಅವರಿಗೆ. ಆ ರೀತಿಯಾದಂಥ ಎಲ್ಲ ಮನೋಭಾವನೆಗಳನ್ನು, ಎಲ್ಲ ಮಾತುಗಳನ್ನು ಸಿಟ್ಟಲ್ಲಿ ಎಲ್ಲ ಹೊರಗೆ ಹಾಕ್ತಾರೆ. ಬಟ್ ಸೈಲೆಂಟಾಗಿದ್ದಾಗ ಯಾವ ಮಾತುಗಳನ್ನು ಸಹಿತ ಹೊರಗೆ ಹಾಕ್ದಂಗೆ ಅವರ ಮನಸ್ಸಲ್ಲೇ ಇಟ್ಕೊಂಡು ಇರ್ತಾರೆ. ನೆಕ್ಸ್ಟ್ ಸ್ಟೆಪ್ ಏನು ಮಾಡ್ತಾರಪ್ಪ ಅಂದ್ರೆ ಆ ಆ್ಯಕ್ಷನ್ ತಗೊಳ್ಳೋ ಟೈಮಲ್ಲಿ ಅವ್ರು ಏನು ಮಾಡಬೇಕಾಗಿರುತ್ತೋ ಅದನ್ನು ಮಾಡೇ ತೀರ್ತಾರೆ. ಆ ಥರ ವ್ಯಕ್ತಿ, ತನ್ನ ಎಲ್ಲ ಕಂಟ್ರೋಲು ನನ್ನ ಕೈಯಲ್ಲೇ ಇರಬೇಕು ಅನ್ನುವಂತಹ ವ್ಯಕ್ತಿ. ಅಂದರೆ ನೀವು ಪ್ರೀತಿ ಮಾಡುವ ವ್ಯಕ್ತಿ ಏನು ಹೇಗೆ ಏನು ನಿಮ್ಮ ಆಸೆ ಪಡ್ತಾರಪ್ಪ ಅಂದರೆ ಎಲ್ಲದೂ ನನ್ನ ಕಂಟ್ರೋಲಲ್ಲೇ ಇರಬೇಕು, ನಾನು ಏನು ಅಂತೀನಿ ಅದೇ ಆಗಬೇಕು, ಏನೇ ಒಂದು ಕೆಲಸ ಆಗಬೇಕು ಅಂದರೂ ನನ್ನಲ್ಲೇ ಆಗಬೇಕು, ನನ್ನಿಂದನೇ ಆಗಬೇಕು ಅನ್ನುವಂತಹ ಮನಸ್ಥಿತಿ ಇರುವಂತಹ ವ್ಯಕ್ತಿ. ಯಾರ ಮಾತಿಗೂ ಬಗ್ಗೋದಿಲ್ಲ. ಈಗ ಏನೋ ಒಬ್ರು ಹೇಳ್ತಾ ಇದ್ದಾರೆ ಅಂದರೆ ಅದರಿಂದ ಯಾರ ಮಾತಿಗೂ ಬಗ್ಗೋದೇ ಇಲ್ಲ ಇಲ್ಲದೆ ಇರೋಂತಹ ವ್ಯಕ್ತಿ. ತನ್ನಲ್ಲಿ ನಾನು ಒಂದು ನಾನು ಒಂದು ಪೊಸಿಷನ್ನಲ್ಲಿದ್ದೀನಿ, ನನ್ನದೇ ಆಗಿರಬೇಕು, ನಾನು ಏನೇ ಒಂದು ಮಾತಾಡಿದ್ರು ಆ ವ್ಯಕ್ತಿ ನನ್ನ ಹತ್ರ ನಾನು ಏನು ಹೇಳ್ತೀನೋ ಅದನ್ನೇ ಕೇಳಬೇಕು ಅನ್ನುವಂತಹ ಮನಸ್ಥಿತಿ ಇರುವಂತಹ ವ್ಯಕ್ತಿ. ಅಂದರೆ ಈಗ ನಿಮ್ಮ ಬಗ್ಗೆ ಅವ್ರು ಏನು ಯೋಚನೆ ಮಾಡ್ತಾ ಇದ್ದಾರಪ್ಪ ಅಂದರೆ, ನೀವು ಸ್ಟ್ರಾಂಗ್ ಅನ್ನೋದು ಗೊತ್ತು, ನೀವು ಸ್ಮಾರ್ಟ್ ಅನ್ನೋದು ಗೊತ್ತು, ಒಂದು ಸ್ಪೆಷಲ್ ವ್ಯಕ್ತಿ ಅನ್ನೋದು ಅವ್ರಿಗೆ ಗೊತ್ತಿದೆ. ಅಂದರೆ ನೀವು ಅವ್ರ ಬಗ್ಗೆ ಹೇಗೆ ಯೋಚನೆ ಮಾಡ್ತೀರಾ, ಅವರು ಸಹಿತ ನಿಮ್ಮ ಬಗ್ಗೆ ಅದೇ ಥರ ಯೋಚನೆ ಮಾಡ್ತಾ ಇದ್ದಾರೆ. ಏನು ಯೋಚನೆ ಮಾಡ್ತಾ ಇದ್ದಾರಪ್ಪ ಅಂದರೆ, ನೀವು ತುಂಬಾ ಸ್ಮಾರ್ಟ್ ಅಂತಲೂ ಗೊತ್ತು, ಸ್ಟ್ರಾಂಗ್ ಅನ್ನೋದು ಗೊತ್ತು, ಮತ್ತು ಸ್ಪೆಷಲ್ ವ್ಯಕ್ತಿ ಅನ್ನೋದು ನಿಮ್ಮ ಬಗ್ಗೆ ಗೊತ್ತು ಅವರಿಗೆ. ಆಮೇಲೆ ನೀವು ಒಂಥರ ಹೇಗೆ ಅಂದರೆ, ನೀವು ಅವರಿಗೆ ಅವ್ರ ಜೊತೆಗಿದ್ರಿ ಅಂದರೆ ಒಂದು ಎನರ್ಜಿ ಬೂಸ್ಟ್ ಅವರಿಗೆ. ಅವರು ಅದನ್ನ ಏನು ಅರ್ಥ ಮಾಡ್ಕೊಂಡಾರೆ ಅಂದರೆ, ಬಟ್ ನೀವು ಅವ್ರ ಜೊತೆ ಇರೋದ್ರಿಂದ ಅವ್ರಿಗೆ ಎನರ್ಜಿ ಇರುತ್ತೆ, ಬಟ್ ಅವ್ರು ಏನು ಅಂದ್ಕೊಂಡಾರೆ ನನ್ನಿಂದ ಅವ್ರಿಗೆ ಎನರ್ಜಿ ಹೋಗುತ್ತೆ ಅಂತ ಅವ್ರು ಅಂದ್ಕೊಂಡಿದ್ದಾರೆ. ಅದು ಅವರ ತಪ್ಪು ಕಲ್ಪನೆ ಆಗಿರುತ್ತೆ. ಅಂದರೆ ನೀವಿಲ್ಲದೆ ಅವ್ರ ಜೀವನ ಏನೂ ಆಗಲ್ಲ. ಅವರು ನೀವಿದ್ದರೆ ಅವರು ಒಂದು ಸ್ಟ್ರಾಂಗ್ ಆಗಿರ್ತಾರೆ, ಮತ್ತು ಒಂದು ಏನೇ ಒಂದು ಕೆಲಸ ಮಾಡಬೇಕು, ಒಂದು ಇದು ಮುಂದಿನ ದಾರಿಗೆ ಹೋಗಬೇಕು ಅಂದ್ರೆ ನೀವು ಅವ್ರ ಜೊತೆಗಿದ್ದಾಗ ನಿಮ್ಮ ಎನರ್ಜಿಯಿಂದನೇ ಅವರು ಒಂದು ಅವರಲ್ಲಿ ಒಂದು ಬೂಸ್ಟ್ ಬರುತ್ತೆ ಅಂತ ಹೇಳ್ಬೋದು. ಅಂದರೆ ಎನರ್ಜಿ ಹೆಚ್ಚಾಗುತ್ತೆ ಅಂತಲೂ ಹೇಳ್ಬೋದು. ಆದರೆ ಈ ವ್ಯಕ್ತಿ ಎಷ್ಟು ಸ್ಮಾರ್ಟ್ ಇದ್ದಾರೆ, ಎಷ್ಟು ನಂದೇ ಆಗಬೇಕು, ಸಿಟ್ಟು ಕೋಪ ಇದರಲ್ಲೆಲ್ಲದರೂ ನಂಬರ್ ಒನ್ ಇದ್ದಾರೆ. ಆದರೆ ಅವ್ರೇನಾದರೂ ಮುಂದೆ ಹೋಗಿ ಕೆಲಸ ಮಾಡಬೇಕು ಅಂತ ಅಂದರೆ ಸ್ವಲ್ಪ ಹಿಂದೇಟು ಹಾಕ್ತಾರೆ, ಮುಂದೆ ಹೋಗೋದೇ ಇಲ್ಲ. ಆ ಆ ಥರ ವ್ಯಕ್ತಿತ್ವ ಅವರು. ನಿಮ್ಮ ಜೊತೆ ಚೆನ್ನಾಗಿದ್ದಾರೆ, ನಿಮ್ಮ ಜೊತೆ ಪ್ರೀತಿಯಿಂದ ಇದ್ದಾರೆ ಅಂತ ಇದ್ದಾರೆ ಕರೆಕ್ಟ್. ಬಟ್ ಅವರು ಅವ್ರು ನಿಮ್ಮ ಹತ್ರ ತೋರಿಸುವಂಥ ಆ್ಯಟಿಟ್ಯೂಡ್ ಹೇಗಿರುತ್ತೆ ಅಂದರೆ, ನನ್ನದೇ ಆಗಿರಬೇಕು, ನಾನು ಹೇಳಿದಂಗೆ ಆಗಬೇಕು, ನಾನು ಮಾಡ್ದಂಗೆ ಆಗಬೇಕು, ನನ್ನ ಕಂಟ್ರೋಲ್ನಾಗೆ ಇರಬೇಕು, ಈ ರೀತಿ ಮನಸ್ಥಿತಿ. ಬಟ್ ಅವ್ರು ಏನೇ ಒಂದು ಕೆಲಸ ಮಾಡೋಕ್ಕೆ ಹೋದರೂ ಅವ್ರ ಮನಸ್ಸು ಹೇಗಿದೆಯಪ್ಪ ಅಂದರೆ ಒಳೊಳಗೆ ತುಂಬಾ ಸ್ಮಾರ್ಟ್ ಆಗಿದೆ, ತುಂಬಾ ಸ್ಮೂತಾಗಿದೆ, ಭಾಳ ಸೆನ್ಸಿಟಿವ್ ಇರುವಂತಹ ವ್ಯಕ್ತಿಯವರು. ಬಟ್ ನೋಡೋರ್ ಕಣ್ಣಿಗೆ ಹೇಗೆ ನಾನು ಸ್ಟ್ರಾಂಗ್ ಇದ್ದೀನಿ ಅಂತ ತೋರಿಸ್ಕೊಳ್ಳುವಂತಹ ವ್ಯಕ್ತಿತ್ವ ಅವರು. ಇಲ್ಲಿ ಏನಪ್ಪ ಅಂದರೆ ಮತ್ತೇನು ಹೇಳಬೇಕಪ್ಪ ಅಂದರೆ, ಇಲ್ಲಿ ಯಾವುದೇ ವಿಚಾರದಲ್ಲಿ ಆದರೂ ಸಹಿತ ತನ್ನನ್ನು ಕಂಟ್ರೋಲ್ ಮಾಡುವಂತಹ ವ್ಯಕ್ತಿಗಳು ಏನ ಯಾರನ್ನೂ ನಾನು ನನ್ನ ಹತ್ರ ಬಿಟ್ಕೊಳ್ಳೋದಿಲ್ಲ ಅನ್ನುವಂಥ ಸ್ಥಿತಿ. ಅಂದರೆ ಈಗ ನೀವು ಜೊತೆ ಜಗಳ ಮಾಡಿರ್ಬೋದು, ಕಿರಿಕಿರಿ ಮಾಡ್ಕೊಂಡ್ಬಂದು ಏನೋ ಒಂದು ಮಾಡಿಕೊಂಡ್ರು ಸಹಿತ ಅವ್ರು ಏನು ಹೇಳ್ತಾರಪ್ಪ ಅಂದರೆ, ನನ್ನನ್ನು ಕಂಟ್ರೋಲ್ ಮಾಡೋಕ್ಕೆ ಯಾರಿಂದನೂ ಆಗಲ್ಲ, ನಾನು ಯಾರ ಕಂಟ್ರೋಲಿಗೂ ಸಿಗೋದಿಲ್ಲ ಅನ್ನೋದನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಅಂದರೆ ನೀವು ಪ್ರೀತಿ ಮಾಡುವಂತಹ ವ್ಯಕ್ತಿ ಒಂಥರ ಹೇಗಪ್ಪ ಅಂದರೆ, ನನ್ನನ್ನು ಯಾರು ಕಂಟ್ರೋಲ್ ಮಾಡ್ತಾರೆ, ಯಾರೂ ನನ್ನ ಹತ್ರ ಬರೋ ಹಾಗಿಲ್ಲ, ನನ್ನ ಜೊತೆ ಯಾರೂ ಇರೋ ಹಾಗಿಲ್ಲ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಇಲ್ಲಿ ಸೆವೆನ್ ಆಫ್ ವಾಂಡ್ಸ್ ಬಂದಿದೆ. ಸೆವೆನ್ ಆಫ್ ವಾಂಡ್ಸ್ ಏನು ಹೇಳುತ್ತಪ್ಪ ಅಂದರೆ, ನೀವು ಯಾವುದೇ ಒಂದು ಕೆಲಸದಲ್ಲಾಗಿರ್ಬೋದು, ಯಾವುದೇ ಒಂದು ವಿಚಾರಕ್ಕೆ ನೀವು ತುಂಬಾ ಗೊಂದಲದಲ್ಲಾಗಿರ್ಬೋದು. ಅಂದರೆ ಆ ವ್ಯಕ್ತಿ ಮನಸ್ಸಲ್ಲಿ ನಾನು ಏನನ್ನು ಯೋಚನೆ ಮಾಡ್ತಾ ಇದ್ದೀನಿ, ಯಾವ ರೀತಿ ನನಗೆ ಸಪೋರ್ಟಿವ್ ಆಗಿರ್ತಾರೆ, ಯಾ ಏನೂ ಗೊತ್ತಾಗ್ತಾ ಇಲ್ಲಲ್ಲ ಅಂತ ಹೇಳಿ ನೀವು ತುಂಬಾ ಕ ಇದು ಮಾಡ್ತಾ ಇರ್ಬೋದು, ಯೋಚನೆ ಮಾಡ್ತಿರ್ಬೋದು. ನೀವು ಇಲ್ಲಿ ಹೇಳಿದಂಗೆ ಆ ವ್ಯಕ್ತಿ ಮನಸ್ಸಲ್ಲಿ ನಿಮ್ಮ ಬಗ್ಗೆನೂ ತುಂಬ ಒಳ್ಳೆಯ ಅಭಿಪ್ರಾಯ ಇದೆ, ಆದರೆ ನಿಮ್ಮ ಬಗ್ಗೆನೂ ಅಷ್ಟೇ ಒಳ್ಳೆಯ ರೀತಿಯಿಂದನೂ ಯೋಚನೆ ಮಾಡ್ತಾರೆ. ಆ ವ್ಯಕ್ತಿನೂ ಸಹಿತ ಅದೇ ಥರನೇ ಇದ್ದಾರೆ. ಬಟ್ ಅವರಲ್ಲಿರುವಂಥ ಈಗೋ ಮಾತನ್ನು ದಾಟಿ ಏನಾಗಿದೆ ಸ್ವಲ್ಪ ಚೇಂಜ್ ಮಾಡಿಕೊಂಡ್ರೆ ಅಂದರೆ ನಿಮ್ಮಿಬ್ಬರ ರಿಲೇಷನ್ಶಿಪ್ ಚೆನ್ನಾಗಿರುತ್ತೆ. ಇಲ್ಲಿ ಅದನ್ನೇ ಹೇಳ್ತಾ ಇದೆ, ನೀವು ಎಲ್ಲದ್ರಾಗೂ ಚೆನ್ನಾಗಿದ್ದೀರಾ, ನೀವು ಪ್ರೀತಿಯಿಂದ ಇರಬೇಕು ಅಂತ ಹೇಳಿ ಬಯಸ್ತಾ ಇದ್ದೀರಾ, ಆದರೆ ನೀವು ಹೋಗ್ತಾ ಇರೋ ದಾರಿಯಲ್ಲಿ ಸ್ವಲ್ಪ ಎಡವಟ್ಟು, ಅಂದರೆ ಸ್ವಲ್ಪ ಅಡೆತಡೆಗಳಿದ್ದಾವೆ. ನೀವು ಸೊ ಕೋಪ ಬಿಡಿ, ಸಿಟ್ಟು ಬಿಡಿ. ಯಾವುದೇ ಒಂದು ಒಬ್ಬ ವ್ಯಕ್ತಿಯಿಂದ ಯಾವುದೂ ಸಾಧ್ಯ ಆಗಿಲ್ಲ. ಎರಡು ಕೈ ಜೋಡಿಸಿದಾಗ ನಮ್ಮಲ್ಲಿ ಪ್ರೀತಿಯಾಗಿರ್ಬೋದು ಅಥವಾ ಮತ್ತೊಂದು ವಿಚಾರದಲ್ಲಾಗಿರ್ಬೋದು ನಿಮ್ಮ ರಿಲೇಷನ್ಶಿಪ್ ಚೆನ್ನಾಗಾಗುತ್ತೆ. ಅಂದರೆ ಇಲ್ಲಿ ಅವರೊಬ್ಬರೇ, ನಾನು ನಾನು ಇರೋದ್ರಿಂದನೇ ಅವಳು ಚೆನ್ನಾಗಿರೋದು, ನಾನು ಇರೋದ್ರಿಂದನೇ ಅವನು ಚೆನ್ನಾಗಿರೋದು ಅನ್ನುವಂತಹ ಸ್ಥಿತಿ ಇದು ಬಂದಾಗ ಏನಾಗಿರುತ್ತೆ ಅಂದರೆ ಅಲ್ಲಿ ಈಗೋ ಅನ್ನೋದು ಹುಟ್ಟಿರುತ್ತೆ. ಈಗೋ ಅನ್ನೋ ಹತ್ರ ಬಂದು ಈಗೋ ಅನ್ನೋ ಪದ ಬಂತು ಅಂದರೆ ಅಲ್ಲಿ ಯಾವ ರಿಲೇಷನ್ಶಿಪ್ಪು ಸಹಿತ ಉಳಿಯೋದಿಲ್ಲ. ನಮ್ಮದು ಅದು, ಅದು ನನ್ನ ಪ್ರೀತಿ, ಅದು ನನ್ನ ಜೀವ, ಅದು ನನಗೋಸ್ಕರ ಬಂದಿರೋದು, ನಾನು ಅವ್ರಿಗೋಸ್ಕರ ಇರೋದು, ಅವ್ರು ನನಗೋಸ್ಕರ ಇರೋದು ಅನ್ನುವಂತಹ ಮನಸ್ಥಿತಿ ಏನಾದರೂ ಬಂತು ಅಂದರೆ ಖಂಡಿತವಾಗಿಯೂ ಆ ಲೈಫ್ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ಅದೇ ಥರನೇ ನಡೀತಾ ಇರೋದು. ನೀವು ಅವ್ರಿಗೆ ಎಷ್ಟೇ ಪ್ರೀತಿ ತೋರಿಸಿದ್ರು ಅವ್ರು ಏನು ಮಾಡ್ತಾ ಇದ್ದಾರೆ ಅಂದರೆ, ಅವ್ರ ಮನಸ್ಸಲ್ಲಿ ಏನೋ ಹೋಗ್ತಾ ಇದೆ ಅಂದರೆ, ನನ್ನಿಂದನೇ ಆಗ್ತಾ ಇರೋದು ಇದೆಲ್ಲ, ನಾನು ಅವಳಿಗೋಸ್ಕರ ಮಾಡ್ತಾ ಇರೋದು, ಅವಳು ನನ್ನ ಮಾತು ಕೇಳಬೇಕು, ಅವನಾಗಿರ್ಬೋದು ಅಥವಾ ಅವನು ನಾನು ಹೇಳ್ದಂಗೆ ಇರಬೇಕು, ನಾನು ಯಾಕೆ ಅವ್ರ ಮಾತು ಕೇಳಬೇಕು ಅನ್ನುವಂಥ ಮನಸ್ಥಿತಿ ಇರುವಂತಹ ವ್ಯಕ್ತಿ. ಇಲ್ಲಿ ಅವ್ರದ್ದು ಯಾವುದೂ ನಡೆಯೋದಿಲ್ಲ. ಇಬ್ಬರು ಒಂದಾಗಿ ಹೋದ್ರಿ ಅಂದರೆ ಇಬ್ರಿಗೂ ಒಂದು ಇದು ಇರುತ್ತೆ. ಇಲ್ಲಿ ನಿಮಗೆ ಗೊತ್ತಿದೆ ನೋಡಿ, ಇಲ್ಲಿ ಇಲ್ಲಿ ಕಾಣ್ತಾ ಇದೆ ಏನೋ ಒಂದು ಅಡೆತಡೆಗಳು. ಎಷ್ಟೇ ಕೋಪ ಇರಲಿ, ಎಷ್ಟೇ ಸಿಟ್ಟಿರಲಿ, ಅದು ಕಾಲು ಜೋಡಿಸಿದ್ವಿ ಅಂದರೆ ನಮ್ಮ ಜೀವನದಲ್ಲಿ ಒಂದು ಅದ್ಭುತವಾದ ಕ್ಷಣವನ್ನು ನಾವೇ ನಿರೂಪಿಸ್ಬೋದು. ಅಲ್ಲಿ ಅವ್ರು ಏನು ಮಾಡ್ತಾ ಇದ್ದಾರೆ ಅಂದರೆ, ಇಲ್ಲಿ ಎಲ್ಲದೂ ನಾನು ಅವರಿಗೋಸ್ಕರ ಮಾಡ್ತಾ ಇದ್ದೀನಿ, ಬಟ್ ನಾನು ಹೇಳಿದಂಗೆ ಆಗಬೇಕು, ನಾನು ಅಂದ್ಕೊಂಡಂತೆಯೇ ಆಗಬೇಕು ಅನ್ನೋದನ್ನು ಅವರು ತೋರಿಸ್ತಾ ಇದ್ದಾರೆ. ಮತ್ತು ಇವರು ಏನು ಮಾಡ್ತಾ ಇದ್ದಾರಪ್ಪ, ಒಂದು ಪೊಸಿಷನ್ ತಗೋತಾ ಇದ್ದಾರೆ. ಅಂದರೆ ಒಂದು ಪೊಸಿಷನ್ನಿಗೆ ಡಿಪೆಂಡ್ ಆಗಿದ್ದಾರೆ ಅವರು. ಒಂದು ಯಾವುದೋ ಒಂದು ಕೆಲಸದಕ್ಕೆ ಅವರು ಅದನ್ನ ಅಳವಡಿಸ್ಕೊಂಡ್ಬಿಟ್ಟಾರೆ. ನಂದು ಇದೇ ಸ್ಟೇಜಲ್ಲಿ ಹೋಗಬೇಕು, ಇದೇ ಥರನೇ ಮೈಂಡ್ಸ್ ಅವು ಮೈಂಡ್ಸೆಟ್ಟು. ನಿಮ್ಮ ಪ್ರೀತಿ ಮಾಡುವಂತಹ ವ್ಯಕ್ತಿ ಮನಸ್ಸಲ್ಲಿ ಏನು ಮಾಡ್ಕೊಂಡಾರೆ, ಅವರಾಗೆ ಒಂದು ಮೈಂಡ್ ಸೆಟ್ ಮಾಡ್ಕೊಂಡಾರೆ. ಅಂದರೆ ಒಂದು ಬೌಂಡ್ರಿನ ಹಾಕ್ಕೊಂಡಿದ್ದಾರೆ. ನಾನು ಇದೇ ಥರನೇ ಹೋಗಬೇಕು, ನನ್ನ ಮನೆ ಜವಾಬ್ದಾರಿ ಇದೇ ಥರನೇ ಆಗಬೇಕು, ನನ್ನ ಪರಿಸ್ಥಿತಿ ಹೀಗಿದೆ, ನನ್ನ ಹೊಣೆಗಾರಿಕೆ ಅಂದರೆ ನನ್ನ ಜವಾಬ್ದಾರಿ ಇದೇ ಆಗಿದೆ, ನಾನು ಇದೇ ಥರನೇ ಮಾಡಬೇಕು. ಈಗ ಹೊಸದಾಗಿ ಲವ್ ಮಾಡ್ತಾ ಇದ್ದೀರಿ ಅಂತ ತಿಳ್ಕೊಳ್ರಿ. ಅಲ್ಲಿ ಏನಾಗ್ತಾ ಇದೆ ಅಂದರೆ, ಆ ವ್ಯಕ್ತಿ ಏನು ಮಾಡ್ತಾ ಇದ್ದಾನೆ, ನಾನು ನನ್ನ ತಂದೆ ತಾಯಿ ಹೇಳಿದ ಮಾತೇ ಕೇಳಬೇಕು, ಅಥವಾ ನನ್ನದು ದಾರಿ ಇದು, ಮುಂದಿನ ಭವಿಷ್ಯಕ್ಕೆ ಏನಾಗುತ್ತೋ ಏನೋ, ಈ ರೀತಿಯಾದಂತಹ ಯೋಚನೆಗಳು ಬಂದಾಗ ಅಲ್ಲಿ ಒಂದು ಬೌಂಡ್ರಿ ಹಾಕ್ಕೊಂಡಿರ್ತಾರೆ. ಇಲ್ಲಿ ಗಂಡ ಹೆಂಡತಿ ಸಂಬಂಧದಲ್ಲಿ ಬಂದಂದರೆ ಎಲ್ಲನೂ ನಾನು ಜವಾಬ್ದಾರಿಯಿಂದ ನಿಭಾಯಿಸ್ತಾ ಇದ್ದೀನಿ, ಬಟ್ ಇವ್ರು ನನ್ನನ್ನು ಅರ್ಥ ಮಾಡ್ಕೊತಾ ಇಲ್ಲಲ್ಲ ಅನ್ನುವಂಥ ಮನಸ್ಥಿತಿ ಇರಬಹುದು. ಹೀಗೆ ಒಂದು ಹಲವಾರು ಯೋಚನೆಗಳಿಂದ ತನ್ನದೇ ಆದ ನಿರ್ಧಾರ ಸರಿ ಅಂದ್ಕೊಳ್ಳುವಂತಹ ವ್ಯಕ್ತಿತ್ವ. ಅಂದರೆ ಆ ವ್ಯಕ್ತಿ ಏನು ಯೋಚನೆ ಮಾಡ್ತಿದ್ದಾರೆ, ನಾನು ಏನೇ ಮಾಡಿದರೂ ಸರಿಯಾದ ನಿರ್ಧಾರನೇ ಇದೆ ಅಂತ ತೋರಿಸ್ಕೊಳ್ಬೇಕಾಗುತ್ತದೆ. ಅಂದರೆ ಅಂತ ತೋರಿಸ್ಕೋಬೇಕು, ತೋರಿಸ್ಕೋತಾರೆ. ಅಂದರೆ ಫೈಟ್ ಮಾಡ್ತಾರೆ ನಿಮ್ಮ ಜೊತೆ, ನಾನು ಏನೇ ಮಾಡಿದರೂ ಅದೇ ಸರಿ, ನಾನು ಮಾಡ್ತಾ ಇರೋದೇ ಸರಿ ಅನ್ನುವಂತಹ ಮನಸ್ಥಿತಿ ಇರುವಂತಹ ವ್ಯಕ್ತಿ. ಪ್ರೀತಿ ಇದ್ದರೂ ಸಹಿತ ಅವ್ರು ಏನು ಮಾಡ್ತಾ ಇದ್ದಾರೆ ಅಂದರೆ ಟೆನ್ ಟೆನ್ಷನ್ ಮತ್ತು ಸ್ಟ್ರೆಸ್ ತಗೋತಾ ಇದ್ದಾರೆ. ಆ ಪ್ರೀತಿನ ಹೇಳ್ಕೊಳ್ಳೋಕ್ಕೆ ಅವರು ಮುಜುಗರ ಪಡ್ತಾ ಇದ್ದಾರೆ. ಆ ಪ್ರೀತಿನ ಹೇಳ್ಕೊಂಡ್ರೆ ಅವ್ರು ಏನು ಮಾಡ್ಕೊತಾರೋ, ಅವ್ರು ಏನು ಅನ್ಕೊತಾರೋ ಅನ್ನುವಂತಹ ಭಯ. ಅಂದರೆ ಈಗ ಒಬ್ಬ ವ್ಯಕ್ತಿ ಪ್ರೀತಿ ಇದೆ ಅಂತ ಹೇಳ್ಕೊಂಬಿಟ್ರೆ ಅವರು ಸಲಿಗೆ ಕೊಟ್ಟಂಗೆ ಆಗುತ್ತೆ ಅನ್ನುವಂತಹ ಮನಸ್ಥಿತಿ. ಆ ರೀತಿಯಲ್ಲಿ ಇದ್ದಾಗ ಅವರು ನಿಮ್ಮ ನಿಮ್ಮ ಜೊತೆ ಯಾವ ರೀತಿ ನಡ್ಕೊತಾರೆ ಅಂದರೆ, ಪ್ರೀತಿ ಇರೋ ವಿಚಾರನ ಹೇಳ್ಕೊಳ್ಳೋದೆ ಸಿಟ್ಟು, ಕೋಪ ಇದರಲ್ಲಿ ಆ ಪ್ರೀತಿನ ನಿಮಗೆ ತೋರಿಸ್ತಾ ಹೋಗ್ತಾರೆ ಅನ್ನೋದನ್ನು ಸಹಿತ ಇಲ್ಲಿ ಹೇಳ್ತಾ ಇದೆ. ಅಂದರೆ ನೀವು ಮೊದಲು ಅವರಿಗೆ ತುಂಬಾ ಇಂಪಾರ್ಟೆಂಟು.
ಆದರೆ ಅವನು ಅವರು ಆ ವ್ಯಕ್ತಿ ಏನು ಮಾಡ್ತಾರೆ, ಒಂದೊಂದು ವಿಚಾರದಲ್ಲಿ ಬೇಗ ಕನ್ಫ್ಯೂಷನ್ ಆಗ್ತಾರೆ, ಒಂಥರ ಸ್ಟ್ರೆಸ್ ತಗೊತಾರೆ, ಟೆನ್ಷನ್ ತಗೊತಾರೆ. ಆ ಟೆನ್ಷನ್ನನ್ನೆಲ್ಲ ಬಂದು ನಿಮಗೆ ಹಾಕ್ತಾರೆ. ಆ ರೀತಿ ಮನಸ್ಥಿತಿಯನ್ನು ಹೊಂದಿದಂತಹ ವ್ಯಕ್ತಿ. ಅಂದರೆ ನೀವು ಅವರಿಗೆ ಚಾಯ್ಸ್ ಆಗಿಲ್ಲ, ಒಂದು ನೀವು ಅವರಿಗೆ ಒಂದು ಅವರ ಅವರ ಮನಸ್ಸಿಗೆ ಒಂದು ಹತ್ತಿರ, ತುಂಬಾ ಹತ್ತಿರ ನಿಮಗೆ ಬೇಕಾದ, ನೀವು ಅವರ ಜೀವ ಅನ್ನುವಂತಹ ಮನಸ್ಥಿತಿ ಅವ್ರು ಹೊಂದ್ಕೊಂಡಿದ್ದಾರೆ. ಅಂದರೆ ನೀವೇ ಅವ್ರಿಗೆ ಪ್ರಪಂಚ, ನೀವೇ ಅವರಿಗೆಲ್ಲ. ಆದರೆ ಆ ವ್ಯಕ್ತಿ ಆ ಪ್ರೀತಿನ ಇದನ್ನು ನಿಮ್ಮ ಹತ್ರ ಹೇಳ್ಕೊಡ್ದಂಗೆ ಹೇಳ್ಕೊಳ್ದಂಗೆ ಅವರೇ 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 ಒಂದು ಇದು ಮಾಡ್ಕೊತಾರೆ. ಅಂದರೆ ನೀವು ಅಲ್ಲಿ ಒಂದು ಚಾಯ್ಸ್ ಅಲ್ಲ, ಅವರಿಗೆ ಒಂದು ಬಾಂಡಿಂಗ್ ಅಂದರೆ ಒಂದು ಪ್ರೀತಿ, ಒಂದು ನಿಮಗೆ ಬೇಕಾದಂತಹ ಕ್ಷಣನ ಅವ್ರು ಕೊಡಬೇಕು ಅಂದರೂ ಸಹಿತ ಆ ವ್ಯಕ್ತಿ ಆ ಪ್ರೀತಿನ ಕೊಡದೇ ಇರೋಕ್ಕೆ ವೇಟ್ ಮಾಡ್ತಾ ಇದ್ದಾನೆ. ಅಂದರೆ ಕೊಡ್ತಾ ಇಲ್ಲ, ಏನಾಗುತ್ತೋ ಅನ್ನುವಂಥ ಕನ್ಫ್ಯೂಷನ್ ಮೈಂಡ್, ಭಯ, ಈ ರೀತಿಯಾದಂಥ ಇದು ಮನಸ್ಸನ್ನು ಇಟ್ಕೊಂಡಿದ್ದಾರೆ ಅವರು. ಅಂದರೆ ಅಲ್ಲಿ ಏನು ಮಾಡ್ತಾ ಇದ್ದಪ್ಪ ಅಂದರೆ ಅವನಿಗೆ ಏನು ಹೇಳು, ನೀವು ಆರ್ಗ್ಯುಮೆಂಟ್ ಮಾಡೋದನ್ನು ಬಿಡಬೇಕು. ನೀವು ಆರ್ಗ್ಯುಮೆಂಟ್ ಮಾಡಿದ್ರಿ ಅಂದರೆ ಅಲ್ಲಿ ಏನಾಗುತ್ತೆ ಅಂದರೆ ಅಲ್ಲಿ ಮತ್ತೆ ಸಮಸ್ಯೆಗಳು ಬರ್ಬೋದು. ಅಂದರೆ ನೀವು ಅಂದ್ಕೊಂಡಂಗೆ ನನ್ನ ನಮ್ಮ ಮನೆಯವ್ರು ಹೀಗೆ ಇರಬೇಕು, ನಾನು ಪ್ರೀತಿ ಮಾಡುವಂಥ ವ್ಯಕ್ತಿ ಮನಸ್ಸಲ್ಲಿ ಇದೇ ಥರನೇ ಇರಬೇಕು, ನನಗೆ ಹೆಚ್ಚಿನ ಪ್ರೀತಿ ತೋರಿಸ್ಬೇಕು ಅನ್ನುವಂಥ ಮನಸ್ಸು ಹೋಗಿ ನೀವು ಅದನ್ನು ಏ ನೀವು ಯಾಕೆ ಹಿಂಗೆ ಮಾಡ್ತೀರಾ, ನೀವು ಯಾಕೆ ಹಿಂಗೆ ಬಿಡ್ತೀರಾ ಅಂತ ಹೋಗಿ ನೀವು ಆರ್ಗ್ಯೂ ಮಾಡಿದ್ರಿ ಅಂದರೆ ಆ ವ್ಯಕ್ತಿ ಮತ್ತೆ ನಿಮಗೆ ಕೋಪದಲ್ಲೇ ಸಹಿತ ಮಾತಾಡೋದು. ಅಂದರೆ ಇಲ್ಲಿ the star ಬಂದಿದೆ. The star ಹೇಗಪ್ಪ ಅಂದರೆ ನೀವು ಪ್ರೀತಿ ಮಾಡುವಂತಹ ವ್ಯಕ್ತಿ ನಿಮಗೆ ಎಷ್ಟು ಪ್ರೀತಿ ತೋರಿಸ್ತಾರೆ ಅಂದರೆ ಅಲ್ಲಿ ತುಂಬಾ ಇದೆ, ನಿಮ್ಮ ನಿಮ್ಮ ಬಗ್ಗೆ ತುಂಬಾ ಮನಸ್ಸಿದೆ, ನಿಮ್ಮ ಬಗ್ಗೆ ತುಂಬಾ ಖುಷಿ ಇದೆ, ಹೇಳ್ಕೊಳಕ್ಕೆ ಒಂದು ಅವಕಾಶ ಅವಕಾಶ ಸಿಗುತ್ತಾ ಅನ್ನೋದನ್ನು ಕಾಯ್ತಾರೆ, ಸಿಕ್ಕರೆ ಅದರಿಂದ ನಮಗೆ ಏನಾಗುತ್ತೋ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಅಂದರೆ ಅವ್ರ ಮನಸ್ಸನ್ನು ಅವರೇ ಹೀಲ್ ಮಾಡ್ಕೊತಾ ಇದ್ದಾರೆ. ಒಂದು ಸಂದೇಶ ನನಗೆ ನನ್ನ ಪ್ರೀತಿ ಅಂದರೆ ನಿಮ್ಮಿಂದ ಏನಾದರೂ ಒಂದು ಎಕ್ಸ್ಪೆಕ್ಟ್ ಮಾಡ್ತಿರ್ಬೋದು, ನೀವೇನಾದರೂ ಅವ್ರಿಗೆ ಪ್ರೀತಿನೇ ತೋರಿಸ್ಲಿ ಅಂತ ಹೇಳಿ ಬಯಸ್ತಾ ಇರ್ಬೋದು. ಈ ರೀತಿಯಾದಂತಹ ಮನಸ್ಥಿತಿ ಇರುವಂತಹ ವ್ಯಕ್ತಿ ಎಲ್ಲ ಗೊಂದ ನೀವು ಅವ್ರ ಹತ್ರ ಹೋದ್ರಂದ್ರೆ ಎಲ್ಲ ಗೊಂದಲನ್ನು ಬಿಡ್ತಾರೆ, ಎಲ್ಲ ನೋವುಗಳನ್ನ ಬಿಡ್ತಾರೆ. ಅಂದರೆ ನೀವು ಅವ್ರಿಗೆ ಪ್ರೀತಿ ತೋರಿಸಿದ್ರೆ ಅವರಲ್ಲಿರುವಂತಹ ಮಹಾ ಭಾವನೆ ಏನಾಗುತ್ತೆ, ಚೇಂಜ್ ಆಗ್ತಾ ಹೋಗುತ್ತೆ. ಪ್ರೀ ನಾನು ಈಗೋ, ಹಠ, ಸಿಟ್ಟು, ಕೋಪ, ನಾನೇ ಯಾಕೆ ಹೋಗ್ಬೇಕು ಅಂತ ಮನಸ್ಥಿತಿ ಇರುವಂಥ ವ್ಯಕ್ತಿಯವರು. ಆ ಕ್ಷಣದಾಗ ನೀವು ಅವರಿಗೆ ಒಂದು ಪ್ರೀತಿ ತೋರಿಸಿದ್ರಿ ಅಂದರೆ, ಒಂದು ಒಳ್ಳೆ ರೀತಿಯಿಂದ ಮಾತಾಡಿದ್ರಿ ಅಂದರೆ, ಅವರಿಗೆ ನೀವು ಅನ್ ಅವರು ನಿಮ್ಮ ಹತ್ರ ಬಯಸ್ತಾ ಇರೋದೇನಪ್ಪ ಅಂದರೆ ಒಂದು ಪ್ರೀತಿ ಅವರಾಗೆ ಬರಲಿ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಅವರು ತೋರಿಸುವಂಥ ಪ್ರೀತಿಲಿ ಯಾವುದೇ ಥರ ಕಲ್ಮಶ ಇಲ್ಲ, ಬಟ್ ಅವರು ಈಗೋ ಇಟ್ಕೊಂಡಾರೆ, ಏನು ನಾನು ಯಾಕೆ ತೋರಿಸ್ಬೇಕು ಅನ್ನುವಂತಹ ವ್ಯಕ್ತಿತ್ವ ಅವ್ರದ್ದು. ಅದಕ್ಕೆ ನೀವೇ ಅವ್ರ ಹತ್ರ ಹೋಗಿ ಅವರಿಗೆ ಒಂದು ಪ್ರೀತಿ ಅದು ತೋರಿಸಿದ್ರಿ ಅಂದರೆ ಅದು ಅವರಲ್ಲಿರುವಂತಹ ಸಿಟ್ಟು, ಕೋಪ, ತಾಳ್ಮೆ ಅದು ಏನಿರುತ್ತೆ ಅದೆಲ್ಲದು ಕಡಿಮೆ ಆಕ್ಕೊತ ಬಂದು ಒಂದು ಬ್ಯಾಲೆನ್ಸ್ ಅಂದರೆ ಒಂದು ಹೀಲಿಂಗಾಗಿ ಪರಿವರ್ತನೆ ಆಗುತ್ತೆ. ಅಂದರೆ ಅವರೆಲ್ಲ ಫೈಟ್ ಮಾಡಬೇಕು ಅಥವಾ ಅವೆಲ್ಲ ನೋವುಗಳನ್ನು ಒಂದು ಶಾಂತ ಸ್ಥಿತಿಗೆ ಬರ್ತಾರೆ ಅವರು. ಆ ಶಾಂತ ಸ್ಥಿತಿಗೆ ಬಂದಾಗ ಅಲ್ಲಿ ಏನಾಗುತ್ತಪ್ಪ ಅಂದರೆ ನೀವು ಅಂದ್ಕೊಂಡಂತೆ ಅವರಿಗೆ ಒಂದು ಒಳ್ಳೆ ಪ್ರೀತಿ ನಾನು ಬಯಸ್ಬೋದು, ನಾನು ಕೊಡ್ಬೋದು ಅನ್ನುವಂಥ ಸ್ಥಿತಿ ತರ್ತಾರೆ. ಅಂದರೆ ಅವನು ಏನು ಹೇಳ್ತಾನಂತ ಸ್ಪೆಷಲ್ಲಾಗಿ ಮತ್ತು ಪ್ಯೂರ್ ಎನರ್ಜಿ ಫೀಲ್ ಮಾಡ್ತಾನೆ ನಿಮ್ಮ ಸಲುವಾಗಿ. ಅಂದರೆ ನಿಮ್ಮ ಹತ್ತಿರ ಒಂದು ಸ್ಪೆಷಲ್ಲಾಗಿ ಪ್ರೀತಿ ಸಿಗುತ್ತೆ, ನನಗೊಂದು ಹೋಪ್ ಅವರಿಗೆ, ನಿಮ್ಮಲ್ಲಿ ಅವ್ರಿಗೊಂಥರ ಹೋಪು, ಅವಳು ಬರ್ತಾರೆ, ಅವ್ರು ನನ್ನ ಜೊತೆಗೆ ಇರ್ತಾರೆ, ಅವ್ರು ನನಗೆ ಪ್ರೀತಿ ಮಾಡ್ತಾರೆ ಅನ್ನುವಂತಹ ಒಂದು ನಂಬಿಕೆ ಅವರಿಗೆ. ನೀನು ಅವನ ಲೈಫ್ನಲ್ಲಿ ಒಂದು ಹೋಪಾಗಿ ಕಾಣ್ತೀಯ. ಅಂದರೆ ನೀವು ಅವ್ರ ಲೈಫಲ್ಲಿ ಏನು ಅಂದ್ಕೊಂಡು ಒಂದು ನಂಬಿಕೆ ಅವರಿಗೆ, ನೀನು ನನ್ನ ಬಿಟ್ಟು ಹೋಗಲ್ಲ, ನೀನು ನನ್ನ ಜೊತೆಗೆ ಇರುವಂತಹ ವ್ಯಕ್ತಿ, ನೀವು ಯಾವುದೇ ಕಾರಣಕ್ಕೂ ನನ್ನನ್ನು ಬಿಟ್ಟು ಹೋಗೋದಿಲ್ಲ ಅನ್ನುವುದು ಒಂದು ಸ್ಟ್ರಾಂಗ್ ನಂಬಿಕೆ ಆ ವ್ಯಕ್ತಿಗೆ. ಆಗ ಮಾತು ಕಡಿಮೆ ಇರ್ಬೋದು, ಆದರೆ ಮನಸ್ಸಿನ ಆಳದಲ್ಲಿ ಒಂದು ಪ್ಲೇಸ್, ಒಂದು ಫೇಸ್ ಏನು ಕೊಟ್ಟಿದ್ದಾರೆ, ಅದು ಪ್ಲೇಸ್ ಏನು ಕೊಟ್ಟಿದ್ದಾರೆ ನಿಮಗೆ, ಅದು ತುಂಬಾ ಪ್ಯೂರ್ ಆಗಿದೆ, ತುಂಬಾ ಪೀಸ್ಫುಲ್ ಆಗಿದೆ. ಅವರು ಯಾವುದೇ ರೀತಿಲಿ ನಿಮಗೆ ಮೋಸನೇ ಮಾಡದೇ ಇರುವಂಥ ವ್ಯಕ್ತಿ. ನಿಮಗೆ ಒಂದಂಥ ಜಾಗನ ಕೊಟ್ಟಿದ್ದಾರೆ ಅವರು. ಆ ಜಾಗನ ನೀವು ಯಾವ ರೀತಿ ಉಳಿಸ್ಕೋತೀರ ಅನ್ನೋದ್ರ ಮೇಲೆ ನಿಂತಿದೆ ಅನ್ಬೋದನ್ನು ಹೇಳ್ಬೋದು. ಅಂದರೆ ಇಲ್ಲಿ ಏನು ಹೇಳ್ತಾ ಇದ್ದಪ್ಪ ಅಂದರೆ, ನೀವು ಅದು ತುಂಬಾ ಪ್ರೀತಿ ಮಾಡುವಂತಹ ವ್ಯಕ್ತಿ ನಿಮ್ಮನ್ನು ತುಂಬಾ ಪ್ರೀತಿ ಮಾಡ್ತಾನೆ. ಬಟ್ ಅಲ್ಲಿ ಅವ್ರು ತೋರಿಸ್ಕೊಳ್ತಾ ಇರೋದು ಏನಪ್ಪ ಅಂದರೆ, ಈಗೋ ತೋರಿಸ್ತಾ ಇದ್ದಾರೆ, ಇಲ್ಲಿ ಕೋಪ ತೋರಿಸ್ತಾ ಇದ್ದಾರೆ. ಅವರ ಪ್ರೀತಿನ ಕೋಪದಲ್ಲೇ ನಿಮಗೆ ತೋರಿಸ್ತಾ ಇರೋದು. ಅವರ ಜವಾಬ್ದಾರಿನ ನಿಮ್ಮ ಕೋ ಅವರ ಕೋಪದಲ್ಲೇ ನಿಮಗೆ ತೋರಿಸ್ತಾ ಇರ್ಬೋದು. ಯಾವುದೇ ಒಂದು ವಿಚಾರದಲ್ಲಿ ಸಿಟ್ಟು ಕೋಪದಿಂದನೇ ಒಬ್ಬ ವ್ಯಕ್ತಿ ಪ್ರೀತಿನ ತೋರಿಸ್ಕೊ ಅಂದರೆ ಅವರು ಜವಾಬ್ದಾರಿ ಇರುವಂತಹ ವ್ಯಕ್ತಿ ಅದೇ ರೀತಿಯೇ ತೋರಿಸ್ತಾ ಇರೋದು. ಅಂದರೆ ನಿಮ್ಮ ಮೇಲೆ ತುಂಬಾ ಪ್ರೀತಿ ಇಟ್ಟಿದ್ದಾರೆ, ನಂಬಿಕೆ ಇಟ್ಟಿದ್ದಾರೆ. ಒಂದು ವ್ಯಕ್ತಿತ್ವ ಅಂದರೆ ಯಾವ ರೀತಿ ಅಂದರೆ ಒಂದು ಮನಸ್ಸಲ್ಲಿ ನಿಮಗೆ ಒಂದು ಒಂದು ಒಳ್ಳೆ ಪ್ಲೇಸನ್ನು ಕೊಟ್ಟಿದ್ದಾರೆ ಅನ್ನೋದನ್ನು ಸಹಿತ ಇಲ್ಲಿ ಯೂನಿವರ್ಸ್ ಹೇಳ್ತಾ ಇದೆ. ಇನ್ನೂ ಒಂದು ಗೈಡೆನ್ಸ್ ಏನು ನೋಡೋಣಪ್ಪ ಅಂತ ಹೇಳಿದರೆ, ಅವರು ಯಾವಾಗ ಸರಿ ಹೋಗ್ತಾರೆ, ಆ ಕೋಪ ಸಿಟ್ಟು ಎಲ್ಲ ಬಿಟ್ಟು ನಮ್ಮ ಜೊತೆ ಇನ್ನೂ ಚೆನ್ನಾಗಿ ಮೂವ್ ಆನ್ ಆಗಲಪ್ಪ ಅನ್ನೋದಕ್ಕೆ ಯಾವಾಗ, ಎಷ್ಟು ಸದ್ಯದ್ರಲ್ಲಿ ಅದು ಆ ರೀತಿ ಪರಿಸ್ಥಿತಿ ಬರುತ್ತಾ ಅನ್ನೋದು. ಅಂದರೆ ಈಗ ಒಬ್ಬ ವ್ಯಕ್ತಿ ತುಂಬಾ ಕೋಪ ಸಿಟ್ಟು ಹತಾಶೆಯಲ್ಲೇ ಇರ್ತಾರೆ. ಆ ಟೈಮಲ್ಲಿ ನಮಗೆ ಒಂದು ಒಳ್ಳೆಯ ಸಮಯ ಬರಲಿ ಅಂತ ಹೇಳಿ ವೇಟ್ ಮಾಡ್ತಾ ಇರ್ತೀರ. ಸದ್ಯದಲ್ಲಿ ಆ ಸಮಯ ಬರ್ತಾ ಇದೆ ನಿಮಗೆ. ಅಂದರೆ ಇಲ್ಲಿ ಸೆವೆನ್ ಆಫ್ ಸಾರ್ಟ್ಸ್ ಬರ್ತಾ ಇದೆ. ಸೆವೆನ್ ಆಫ್ ಸಾರ್ಟ್ಸ್ ಅಂತ ಏನು ಹೇಳಿದ್ರಪ್ಪ ಅಂದರೆ, ನಿಮ್ಮ ಮಾತಲ್ಲಿ, ನಿಮ್ಮ ಇದರಲ್ಲಿ ನೀವು ಅವರಿಗೆ ಯಾವ ರೀತಿ ನಿಮ್ಮ ಪ್ರೀತಿ ತೋರಿಸ್ತೀರಾ, ಅಂದರೆ ನೀವು ಯಾವ ರೀತಿ ಅವರಿಗೆ ಯಾವ ಎನರ್ಜಿ ನೀವು ತೋರಿಸ್ತೀರಾ ಅಂದರೆ, ಅವರೇ ಬರಲಿ, ಅವರೇ ಕಾಯಲಿ, ಅವರೇ ಮಾಡಲಿ ಅನ್ನೋದರಲ್ಲಿ ಯಾವುದೇ ಇದು ಇಲ್ಲ. ಅವರು ನಿಮ್ಮ ಹತ್ರ ಸತ್ಯನೇ ಹೇಳ್ತಿರ್ತಾರೆ. ಇಲ್ಲಿ ಗೈಡೆನ್ಸ್ ಏನಪ್ಪ ಅಂದರೆ, ಯೂನಿವರ್ಸಿಂದ ಆಗಿರ್ಬೋದು ಅಥವಾ ನೀವು ಪ್ರೀತಿ ಮಾಡುವಂಥ ಗೈಡೆನ್ಸ್ಗೋಸ್ಕರ ವೇಟ್ ಮಾಡ್ತಾ ಇದ್ರಿ ಅಂದರೆ, ಇಲ್ಲಿ ಏನು ಹೇಳ್ತಾ ಇದ್ದಪ್ಪ ಅಂದರೆ, ಅವರು ತುಂಬಾ ಸತ್ಯ ಹೇಳುವಂತಹ ವ್ಯಕ್ತಿ. ಅವರು ನಿಮಗೋಸ್ಕರ ಏನೆಲ್ಲ ಮಾಡಬೇಕು ಅಂದ್ಕೊಂಡಿದಾರೋ ಅದನ್ನೆಲ್ಲ ನಿಮಗೋಸ್ಕರನೇ ಮಾಡುವಂತಹ ವ್ಯಕ್ತಿತ್ವ ಇರುವಂತಹ ವ್ಯಕ್ತಿ. ಎಲ್ಲ ಓಪನ್ ಆಗಿ ಮಾತಾಡ್ತಾರೆ, ಆದರೆ ಅವಾಯ್ಡು ಸಹಿತ ಮಾಡ್ತಾರೆ. ಯಾವುದೇ ಒಂದು ಸಿಚುವೇಶನ್ ಬಂತು ಅಂದ್ರೆ ಅದರಿಂದ ಆ ಜಾಗದಿಂದ ತಪ್ಪಿಸ್ಕೊಂಡು ಹೋಗ್ತಾರೆ. ಈಗ ಜಗಳ ಬಂದಿರ್ಬೋದು, ಸಿಟ್ಟು ಬಂದಿರ್ಬೋದು, ಇದೇ ರೀತಿಯಾದಂಥ ಕ್ಷಣಗಳು ಬಂದಾಗ ಆ ಜಗಳವನ್ನು ಅವರು ಅವಾಯ್ಡ್ ಮಾಡ್ತಾ ಹೋಗ್ತಾರೆ. ಅಂದರೆ ಇಲ್ಲಿ ಫೀಲಿಂಗ್ಸ್ ಇದ್ದರೂ ಸಹಿತ ಅದನ್ನ ಫೇಸ್ ಮಾಡುವಂತಹ ಧೈರ್ಯ ಇಲ್ಲ. ಎಲ್ಲ ಥರ ಫೀಲಿಂಗ್ಸ್ ಇರುತ್ತೆ, ಬಟ್ ಅದನ್ನ ಯಾವ ರೀತಿ ಅದನ್ನ ಫೇಸ್ ಮಾಡೋಕ್ಕೆ ಅವ್ರಿಗೆ ಧೈರ್ಯ ಇಲ್ಲ. ಹಾಗಾಗಿ ಅವರು ಎಲ್ಲದನ್ನೂ ತನ್ನದೇ ಪ್ರಾಬ್ಲಮ್ ಅಂತ ಹೇಳಿ ಒಳಗೊಳಗೆ ನುಂಗಿ ಒಂಥರ ನೋವು ಪಡುವಂತಹ ವ್ಯಕ್ತಿ ವ್ಯಕ್ತಿಯಾಗಿರುತ್ತೆ. ಅವ್ರ ಮನಸ್ಸಲ್ಲಿ ಇನ್ನೂ ಏನಿದೆಪ್ಪ ಅಂದರೆ ನಿನ್ನನ್ನು ಕಳೆದುಕೊಳ್ಳಬಾರ್ದು ಅನ್ನೋ ಭಾವನೆ ಇದೆ. ಅಂದರೆ ಇಲ್ಲಿ ಏನು ಹೇಳ್ತಾ ಇದೆಯಪ್ಪ ಅಂದರೆ ಅವ್ರ ಮನಸ್ಸಲ್ಲಿ ಇನ್ನೂ ಒಂದು ಭಯ ಏನಿದೆ ಅಂದ್ರಪ್ಪ, ನಿನ್ನ ಎಲ್ಲಿ ಕಳ್ಕೊತೀನೋ ಅನ್ನುವಂತಹ ಭಯನೂ ಇದೆ. ಆದರೆ ಟ್ರೂತ್ ಹೇಳಿದರೆ, ಅಂದರೆ ಸತ್ಯ ಹೇಳಿದರೆ ಸಿಚುವೇಶನ್ ಏನಾಗುತ್ತೆ ಅಂದರೆ ಚೇಂಜ್ ಆಗಬಾರ್ದು. ಏನೇ ಒಂದಿರ್ಬೋದು, ಈಗ ಒಂದು ಏನೋ ಒಂದು ಜವಾಬ್ದಾರಿ ಇರ್ತೈತೆ, ಅಥವಾ ಯಾವುದೋ ಒಂದು ಕೆಲಸ ಆಗಿರಲ್ಲ, ಅಥವಾ ಬೇರೆ ಏನೋ ಒಂದಾಗಿರುತ್ತೆ, ಅಲ್ಲಿ ನಿಮ್ಮ ಮಧ್ಯೆ ಜಗಳ ಆಗಿರುತ್ತೆ. ಆ ಜಗಳನ ನಿಮಗೆ ಒಂದು ಸತ್ಯ ಹೇಳಿ ಅದನ್ನ ಪರಿಹಾರ ಮಾಡ್ಕೋಬೋದಾಗಿತ್ತು. ಆದರೆ ಅದು ಪ ಅದನ್ನ ಹೇಳಿದರೆ ಎಲ್ಲಿ ಮತ್ತೆ ಸಿಚುವೇಶನ್ ಪ್ರಾಬ್ಲಮ್ ಆಗುತ್ತೋ ಅಥವಾ ಅಂತ ಹೇಳಿ ಅವ್ರು ಏನು ಮಾಡ್ತಾರೆ, ಅದನ್ನು ನಿಮ್ಮೆದುರು ಹೇಳ್ದಂಗೆ, ಅಂದರೆ ನಿಮ್ಮನ್ನು ಎಲ್ಲಿ ಕಳ್ಕೊತೀನೋ, ನಿಮ್ಮಿಂದ ಎಲ್ಲಿ ಪ್ರೀತಿ ಕಡಿಮೆ ಆಗುತ್ತೋ ಅನ್ನೋ ಭಯದಲ್ಲಿ ಅವ್ರು ಯಾವುದನ್ನು ಹೇಳದೆ ಒಂದು ಯಾವ ರೀತಿ ಒಂದು ಸೈಲೆಂಟ್ ಮೌನವಾಗಿರೋಕ್ಕೂ ಸಹಿತ ಪ್ರಯತ್ನ ಮಾಡ್ತಾರೆ ಇಲ್ಲಿ ಅಂತ ಹೇಳ್ಬೋದು. ಅಂದರೆ ಇಲ್ಲಿ ಯಾವ ರೀತಿ ಅಂದರೆ ಒಂದು ಹೃದಯ, ಒಂದು ಪ್ರೀತಿ, ಒಬ್ಬ ವ್ಯಕ್ತಿ ಆ ಹೃದಯದ ಪ್ರೀತಿನ ಬಯಸ್ತಾನೆ. ಅಂದರೆ ನಿಮ್ಮಲ್ಲಿರುವಂಥ ಪ್ರೀತಿನ ಬಯಸ್ತಾನೆ ಹೊರತು ನೋವು ಮಾತುಗಳಿಂದ ಅಲ್ಲ, ನೀವು ತೋರಿಸುವಂಥ ಕೂಗಾಟ ಚೀರಾಟ ಇದನ್ನಲ್ಲ. ಆ ವ್ಯಕ್ತಿ ಎಷ್ಟು ಸಮಾಧಾನ ರೀತಿಯಿಂದ ಇರ್ತಾನೆ, ನೀವು ಎಷ್ಟು ಅವ್ರಿಗೆ ಸಮಾಧಾನ ರೀತಿಯಿಂದ ಅವ್ರಿಗೆ ಪ್ರೀತಿ ತೋರಿಸ್ತೀರ, ಅದು ಮೇನ್ ಆಗಿರುತ್ತೆ ಅನ್ನೋದನ್ನು ಸಹಿತ ಇಲ್ಲಿ ಹೇಳ್ಬೋದು. ಅಂದರೆ ಇಲ್ಲಿ ಯಾವುದೇ ಒಂದು ವಿಚಾರಕ್ಕಾಗಿರ್ಬೋದು, ನಿಮಗೆ ಒಂದು ಎಸ್ ಈ ಎಚ್ಚರ ಏನು ಹೇಳ್ತಾ ಇದ್ರಪ್ಪ ಅಂದರೆ ಒಂದು ಯಾವುದೇ ಒಂದು ವಿಚಾರದಲ್ಲಿ ಮಾತು ಕಡಿಮೆ ಇರಲಿ, ಜಗಳ ಕಡಿಮೆ ಇರಲಿ, ಅದನ್ನು ಒಂದು ಮೌನವಾಗಿ ಒಂದು ಶಾಂತ ರೀತಿಯಿಂದ ಬಗೆಹರಿಸ್ಕೊಂಡೆ ಅಲ್ಲಿ ಪ್ರೀತಿ ಇನ್ನೂ ಹೆಚ್ಚಾಗುತ್ತೆ ಅನ್ನೋದನ್ನು ಇಲ್ಲಿ ಯೂನಿವರ್ಸ್ ನಿಮಗೆ ಹೇಳ್ತಾ ಇದ್ದಾರೆ. ಅಂದರೆ ಇಲ್ಲಿ ನೀವು ಪ್ರೀತಿ ಮಾಡುವಂತಹ ವ್ಯಕ್ತಿಯ ಮನಸ್ಸಲ್ಲಿ ಏನಾಗಿದೆಯಪ್ಪ ಅಂತಂದರೆ ಎಲ್ಲದೂ ಸಹಿತ ಅವರು ಒಂದು ಜವಾಬ್ದಾರಿಯಿಂದ ಆ ಕೆಲಸ ಮಾಡ್ತಾ ಹೋಗ್ತಾ ಇದ್ದಾರೆ. ಆ ಕೆಲಸದಲ್ಲಿ ಯಾವುದೇ ರೀತಿ ತೊಂದರೆ ಆಗಬಾರ್ದು, ನಾ ಪ್ರೀತಿ ಮಾಡುವಂತಹ ವ್ಯಕ್ತಿನ ನಾ ಕಳ್ಕೊಳ್ಳೋಕೆ ಇಷ್ಟಪಡಲ್ಲ, ಆ ವ್ಯಕ್ತಿನ ನಾನು ಎಷ್ಟೇ ಎಷ್ಟು ಪ್ರೀತಿ ಮಾಡ್ತೀನಿ ಅಂದರೆ ನಿಮ್ಮನ್ನು ತುಂಬಾ ಹೃದಯದಲ್ಲಿ ಇಟ್ಕೊಂಡು ಪ್ರೀತಿ ಮಾಡ್ತಾರೆ. ಆದರೆ ಅವರು ತನ್ನದೇ ಆದ ಜವಾಬ್ದಾರಿ, ತನ್ನದೇ ಆದ ಪರಿಸ್ಥಿತಿಗಳಿಗೆ ಏನು ಮಾಡ್ತಾ ಇದ್ದಾರೆ ಅಂದರೆ ಆ ಪ್ರೀತಿನ ತೋರ್ಸೋಕ್ಕಾಗದೆ ನಿಮಗೆ ಸಿಟ್ಟು, ಕೋಪ, ಹಠ ಈ ಥರದಲ್ಲಿ ಅವರು ಆ ಪ್ರೀತಿನ ನಿಮಗೆ ತೋರಿಸ್ತಾ ಇದ್ದಾರೆ. ಇಲ್ಲಿ ಅದನ್ನ ಬ್ಯಾಲೆನ್ಸ್ ಮಾಡೋಕ್ಕೂ ಹೇಳ್ತಾ ಇದ್ದಾರೆ. ಅಂದರೆ ಅವ್ರು ಎಷ್ಟೇ ಸಿಟ್ಟು ಕೋಪದಲ್ಲಿ ಏನೇ ಪ್ರೀತಿ ಮಾಡಿದರೂ ಸಹಿತ ನೀವು ಅವರಿಗೆ ಒಂದು ಅದ್ಭುತವಾದ ಒಂದು ಪ್ರೀತಿನ ಕೊಡೋದ್ರಿಂದ, ಅಂದರೆ ನೀವು ಒಂದು ನಿಷ್ಕಲ್ಮಶವಾದ ಪ್ರೀತಿ ತೋರಿಸೋದ್ರಿಂದ ಅವರಿಗೆ ಏನಾಗುತ್ತೆ ಅಂದರೆ ಆ ಪ್ರೀತಿ ನನಗೆ ಸಿಗ್ ಸಿಗ್ತಾ ಇದೆಯಲ್ಲ ಅಂತ ಹೇಳಿ ಮನಸ್ಸು ಚೇಂಜ್ ಮಾಡ್ಕೊಳ್ಳುವಂತಹ ಸಂದರ್ಭವೂ ಇದೆ. ಮತ್ತು ಅವ್ರಿಗೆ ಏನಾಗ್ತಾ ಇದೆ ಅಂದರೆ ಆ ಪ್ರೀತಿನ ನಾನು ಯಾವತ್ತೂ ಕಳ್ಕೋಬಾರ್ದು ಅನ್ನೋ ಭಯದಲ್ಲಿಯೂ ಸಹಿತ ಇದ್ದಾರೆ ಅನ್ನೋದನ್ನು ಇಲ್ಲಿ ತಿಳಿಸ್ತಾ ಇದ್ದಾರೆ. ಅಂದರೆ ಇವತ್ತಿನ ರೀಡಿಂಗು ತುಂಬಾ ಅದ್ಭುತವಾಗಿ ಬಂದಿದೆ, ತುಂಬಾ ಚೆನ್ನಾಗಿ ಬಂದಿದೆ. ಅಂದರೆ ನೀವು ಪ್ರೀತಿ ಮಾಡುವಂತಹ ವ್ಯಕ್ತಿಯ ಮನಸ್ಸು ತುಂಬಾ ಸೂಕ್ಷ್ಮ ಸೂಕ್ಷ್ಮವಾಗಿದೆ, ಸೆನ್ಸಿಟಿವ್ ಆಗಿದೆ. ಏನೇ ನಾವು ಎದುರಿಗೆ ನಮ್ಮ ಎದುರಿಗೆ ಇರೋದೇ ಒಂಥರ ಆದರೆ ಅವ್ರು ತೋರಿಸೋದೇ ಒಂಥರ ಇರುತ್ತೆ. ಹಾಗಾಗಿ ಅವ್ರ ಮನಸ್ಸಿಗೆ ನೀವು ಎಷ್ಟು ಪ್ರೀತಿ ಕೊಡ್ತೀರೋ ನಿಮಗೆ ಅಷ್ಟೇ ಪ್ರೀತಿ ಸಿಗುತ್ತೆ ಅಂತ ಹೇಳ್ತಾ ಇವತ್ತಿನ ರೀಡಿಂಗ್ನ ಮುಗಿಸ್ತಾ ಇದ್ದೀನಿ. Thank you, thank you so much.